ನಾಗಮೋಹನ್ ದಾಸು ಒಬ್ಬ ಒಳ್ಳೆ ಜಡ್ಜಿದ್ರು, ಮತ್ತು ಅವರು ನಮ್ಮೆಲ್ಲ ನಮ್ಮ ನೊಂದು ಸಮಾಜಕ್ಕೆ ನ್ಯಾಯ ಕೊಡಿಸ್ಕೊಡ್ತಾರೆ ಅಂತೇಳಿ ನಾವೆಲ್ಲರೂ ಮನಗಂಡಿದ್ದು. ಆದರೆ ಅದೇನೋ ಏಕಪಕ್ಷೀಯವಾಗಿ ಒಬ್ಬ ನ್ಯಾಯಾಧೀಶರು ಆಗಿದ್ದವ್ರನ್ನ ನಮ್ಮ ಸರ್ಕಾರ ಅವ್ರನ್ನ ನೇಮಿಸಿದೆ. ಆದರೆ ಅವರು ವರದಿ ಮತ್ತು ಅವರ ಆಲೋಚನೆ ಇವತ್ತು ಒಂದು ಆದಿ ಕರ್ನಾಟಕ ಅನ್ನೋದು ಜಾತಿ ಅಲ್ಲ, ಆದರೆ ಅದನ್ನೇ ಜಾತಿ ಆದಿ ಕರ್ನಾಟಕ ಹಳೆ ಮೈಸೂರು ಭಾಗದಲ್ಲಿ ನಾವು ರೈಟ್ ಸೆಕ್ಷನ್ನು, ನಾವು ಬಲಗೈನವರು, ನಾವು ಬಲಗೈ ಅಂತೀವಿ. ಆದರೆ ಆ ಕಡೆ ನಮ್ಮ ಕೋಲಾರ ಸೈಡು ಆದಿ ಕರ್ನಾಟಕ ಅಂದರೆ ಲೆಫ್ಟ್ ಅಂತಾರೆ. ಆದರೆ ಇದನ್ನು ಗುರ್ಸೋಕ್ಕೋಸ್ಕರನೇ ಈ ಸಮಿತಿ ಮಾಡಿದ್ದು, ಈ ಆಯೋಗ ಮಾಡಿದ್ದು. ಆದರೆ ನಾಗಮೋಹನ್ ದಾಸ್ ಇದ್ರ ಬಗ್ಗೆ ಯಾವ ರೀತಿ ಯೋಚನೆ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ ಅನ್ನೋದು ಅದು ಅವ್ರಿಗೆ ಗೊತ್ತಾಗಬೇಕು. ಮತ್ತು ಈ ಸಮಿತಿ ಇದ್ರ ಬಗ್ಗೆ ಕ್ಯಾಬಿನೆಟಲ್ಲಿ ಕೂಡ ಚರ್ಚೆ ಆಗ್ತದೆ. ಮತ್ತು ನಾವು ಹೈಯೆಸ್ಟ್ ಜನಸಂಖ್ಯೆ, ನಾವು ಯಾರೋ ವಿರೋಧಿಗಳಲ್ಲ, ಅವರು ನಮ್ಮ ಸಹೋದರರೇ, ಯಾರು ನಮ್ಮ ಅವರು ನಾವು ಎಲ್ಲರೂ ಅಣ್ತಮ್ಮಂದಿರೇ. ಆದರೆ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ನಾವು ಯಾರ ವಿರುದ್ಧ ಅಲ್ಲ. ಆದರೆ ನಾಗಮೋಹನ್ ದಾಸು ನಮ್ಮ ಸಮಾಜಕ್ಕೆ, ನಮ್ಮ ಬಲಗೈನವ್ರಿಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ವರದಿಯನ್ನು ನೋಡಿದ್ರೆ ನಮ್ಮೆಲ್ಲರಿಗೂ ಅನ್ನಿಸ್ತದೆ.